ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಶುಕ್ರ ಮತ್ತು ಶನಿ ಈ ಎರಡು ಗ್ರಹಗಳಿಂದ ಯಾವ ರೀತಿ ಜಾತಕದಲ್ಲಿ ನಮಗೆ ಒಂದು ವಿಪರೀತವಾದ ಧನಯೋಗ ಉಂಟಾಗ್ತದೆ, ಅತ್ಯಂತ ಹೆಚ್ಚು ಶುಭಯುಕ್ತವಾದ ಯೋಗ ಉತ್ಪತ್ತಿ ಆಗ್ತದೆ ಮತ್ತು ಈ ಶುಕ್ರ ಮತ್ತು ಶನಿ ಗ್ರಹಗಳು ಜಾತಕದಲ್ಲಿ ಯಾವ್ಯಾವ ಭಾವದಲ್ಲಿ ಅಥವಾ ಯಾವ ನಕ್ಷತ್ರದಲ್ಲಿ ಬಹಳ ವಿಶೇಷವಾಗಿ ಬಂದಾಗ ಅಥವಾ ಒಟ್ಟಿಗೆ ಇದ್ದಾಗ ಅಥವಾ ಬೇರೆ ಬೇರೆ ಇದ್ದಾಗಲೂ ಸಹ ಯಾವ ರೀತಿ ಇರಬೇಕು, ಆ ಒಂದು ಪೊಸಿಷನ್, ಗ್ರಹಗಳ ಒಂದು ಆ ಭಾವ ಅಥವಾ ಗ್ರಹಗಳ ಒಂದು ಇರ್ತಕ್ಕಂಥ ಸ್ಥಾನಗಳು ಯಾವ ರೀತಿ ಇದ್ದಾಗ ಅತ್ಯಂತ ಹೆಚ್ಚು ಧನವಂತರಾಗ್ತಾರೆ, ಹೆಚ್ಚು ಧನ ಪಡ್ತಾ ಸಾಧನೆ ಮಾಡ್ತಕ್ಕಂಥ ಯೋಗ ಉತ್ಪತ್ತಿ ಆಗ್ತದೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಯಾವುದೇ ಲಗ್ನ ಆಗಿರಲಿ ಏನು ತೊಂದರೆ ಇಲ್ಲ. ಆದರೆ ಶುಕ್ರ ಮತ್ತು ಶನಿ ಬಹಳ ಮುಖ್ಯವಾಗಿ ಪ್ರಥಮವಾಗಿ ಉಚ್ಚನಾಗಿರಬೇಕು. ನೋಡಿ, ಆಲ್ಮೋಸ್ಟ್ ಇಲ್ಲಿ ನಮಗೆ ನಿಮ್ಗೆ ಗೊತ್ತಿ ತಿಳ್ಕೊಂಡ್ರೆ ಹಾಗೆ ಶನಿಗ್ರಹ ಬಂದು ತುಲಾರಾಶಿಯಲ್ಲಿ ಉಚ್ಚ ಆಗ್ತಾನೆ. ಆ ಶನಿಗ್ರಹ ತುಲಾರಾಶಿಯಲ್ಲಿ ಇರಬೇಕು, ಸ್ವಾತಿ ನಕ್ಷತ್ರದಲ್ಲಿರಬೇಕು. ಶನಿಗ್ರಹ ತುಲಾರಾಶಿಯಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಯಾರ ಜಾತಕದಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಇರ್ತಾರೋ, ಅಂದರೆ ತುಲಾರಾಶಿಯಲ್ಲಿ ಶನಿಗ್ರಹ ಇತ್ತು ಅಂದರೆ ಆಲ್ಮೋಸ್ಟ್ ಉಚ್ಚ ಆಗಿದ್ದಾನೆ ಅಂತ ಅರ್ಥ. ಆದರೆ ಚಿತ್ತ ನಕ್ಷತ್ರ ಇಲ್ಲಿ 2 ಪದ ಬರ್ತದೆ, ಸ್ವಾತಿ ನಕ್ಷತ್ರ 4 ಪದ ಬರ್ತದೆ, ವಿಶಾಖ ನಕ್ಷತ್ರ 3 ಪದ ಬರ್ತದೆ. ಸೊ ಯಾವ ನಕ್ಷತ್ರದಲ್ಲಿದ್ದರೆ ಶನಿಗ್ರಹ ಹೆಚ್ಚು ಫಲ ಕೊಡ್ತಾನೆ ನೋಡಿ, ದಯವಿಟ್ಟು ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದ ರೆಫರ್ ಮಾಡ್ಕೊಳ್ಳಿ. ಯಾರ ಜಾತಕದಲ್ಲಿ ಶನಿಗ್ರಹ ಸ್ವಾತಿ ನಕ್ಷತ್ರದಲ್ಲಿರಬೇಕು, ಸ್ವಾತಿ ನಕ್ಷತ್ರದಲ್ಲಿರ್ತಾರೋ, ಶನಿಗ್ರಹ ಸ್ವಾತಿ ನಕ್ಷತ್ರದಲ್ಲಿದ್ದರೆ ಅತ್ಯಂತ ಹೆಚ್ಚು ಅನುಕೂಲ ಮತ್ತು 100ಕ್ಕೆ 100% ನಿಮಗೆ ಲಾಭ ತಗೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಒಂದು ವೇಳೆ ಈ ಶನಿ ಈ ಮನೆ ಏನಾದರೂ ಒಂದನೇ ಮನೆ ಲಗ್ನನೇ ಆಗಿ ಅಥವಾ ನಾಲ್ಕನೇ ಭಾವ ಆಗಿದ್ದರೆ ಅಥವಾ ಎರಡನೇ ಭಾವ ಆಗಿದ್ದರೆ ಅಥವಾ ಏಳನೇ ಭಾವ ಆಗಿದ್ದರೆ ಅಥವಾ 10ನೇ ಭಾವ ಆಗಿದ್ದರೆ ಅಥವಾ 11ನೇ ಭಾವ ಆಗಿದ್ದರೆ, ಅಂದರೆ ಭಾವ ಅಂದರೆ ಮನೆ ಆಗಿದ್ದರೆ ಖಂಡಿತವಾಗ್ಲೂ ನೀವು ಅತ್ಯಂತ ಹೆಚ್ಚು ಧನವಂತರಾಗ್ತೀರಾ. ಧನ ಖಂಡಿತವಾಗ್ಲೂ ನಿಮ್ಗೆ ಧನ ಪ್ರಾಪ್ತಿ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ಶ್ರೀಮಂತಿಕೆ ನಿಮಗೆ ಬರಬೇಕು ಅಂದರೆ ಶನಿ ಮಹಾದಶೆ ನಡೀತಾ ಇರಬೇಕು. ಅಟ್ಲೀಸ್ಟ್ ಶುಕ್ರ ಮಹಾದಶೆ ಆದರೂ ನಡೀತಾ ಇರಬೇಕು. ಆ ಶುಕ್ರ ದಶೆಯಲ್ಲಿ ಶನಿ ಭುಕ್ತಿ ಬಂದಾಗ ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ನಿಮಗೆ ಧನಪ್ರಾಪ್ತಿ ಆಗೇ ಆಗುತ್ತೆ, 100ಕ್ಕೆ 100 ಶತಸಿದ್ಧಾಯಿತು. ಈ ಶನಿಗ್ರಹ ಸ್ವಾತಿ ನಕ್ಷತ್ರದಲ್ಲಿ ತುಲಾರಾಶಿಯಲ್ಲಿ ಇರಬೇಕು. ವಿಶಾಖ ಚಿತ್ತ ನಕ್ಷತ್ರದಲ್ಲಾಗಲಿ ಅಥವಾ ವಿಶಾಖ ನಕ್ಷತ್ರದಲ್ಲಿದ್ದರೆ ಒಂದು ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ ರಿಸಲ್ಟು. ಅದಕ್ಕೆ ನೋಡಿ, ನಾನು ಬರ್ದಿದ್ದೀನಿ 95% ರಿಸಲ್ಟ್ ಅಂತ ಬರ್ದಿದ್ದೀನಿ. ಅದು ಸ್ವಾತಿ ನಕ್ಷತ್ರದಲ್ಲಿ ಶನಿ ಇದ್ದಾಗ ಮಾತ್ರ ನಿಮಗೆ 95 ಭಾಗ ರಿಸಲ್ಟ್ ಕೊಟ್ಟೇ ಕೊಡ್ತದೆ. ಯಾವ ಭಾವದಲ್ಲಿರುತ್ತೋ ಆ ಭಾವಕ್ಕೆ ಸಂಬಂಧಪಟ್ಟ ರಿಸಲ್ಟ್ ಸಂಪೂರ್ಣ ಪಡ್ಕೋತೀರ ನೀವು.
ನೆಕ್ಸ್ಟು ಶುಕ್ರ ಗ್ರಹ. ನೋಡಿ, ಯಾರ ಜಾತಕದಲ್ಲಿ ಶುಕ್ರ ಗ್ರಹ ಉಚ್ಚ ಸ್ಥಾನನಾಗಿ ಉಚ್ಚನಾಗಿ ರೇವತಿ ನಕ್ಷತ್ರದಲ್ಲಿರಬೇಕು, ಮೀನರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿರಬೇಕು. ನೋಡಿ, ಈ ಒಂದು ಮೀನರಾಶಿಯಲ್ಲಿ ಪೂರ್ವಾಭಾದ್ರ ನಕ್ಷತ್ರ 1 ಪಾದ, ಉತ್ತರಾಭಾದ್ರಪದ 4 ಪಾದ, ರೇವತಿ ನಕ್ಷತ್ರ 4 ಪಾದ ಇರುತ್ತೆ. ಶುಕ್ರ ಗ್ರಹ ರೇವತಿ ನಕ್ಷತ್ರದಲ್ಲಿರಬೇಕು. ರೇವತಿ ನಕ್ಷತ್ರದಲ್ಲಿ ಶುಕ್ರ ಯಾರಿಗೆ ಇರ್ತಾನೋ ಜಾತಕದಲ್ಲಿ ಖಂಡಿತವಾಗ್ಲೂ ಅವರಿಗೆ ಶುಕ್ರ ದಶೆಯಲ್ಲಿ ಅಥವಾ ಶನಿ ದಶೆಯಲ್ಲಿ ಅತ್ಯಂತ ಹೆಚ್ಚು ಧನಲಾಭವಾಗ್ತದೆ. ಅದು ಶನಿ ದಶೆಯಲ್ಲಿ ಶುಕ್ರ ಭುಕ್ತಿಯಲ್ಲಿ ಆಗ್ತದೆ. ಜಾತಕದಲ್ಲಿ ಶುಕ್ರ ಉಚ್ಚನಾದರೆ, ಅದರಲ್ಲೂ ರೇವತಿ ನಕ್ಷತ್ರದಲ್ಲಿದ್ದರೆ ಖಂಡಿತವಾಗ್ಲೂ ಅದೃಷ್ಟವಂತರಾಗ್ತೀರಾ. ನಿಮಗೆ ಯಥೇಚ್ಛವಾದ ಒಂದು ಅದೃಷ್ಟ ಬರುತ್ತೆ, ಧನಪ್ರಾಪ್ತಿ ಖಂಡಿತವಾಗ್ಲೂ ಆಗಿಯೇ ಆಗುತ್ತೆ. ಅದೇನಾದರೂ ನಿಮಗೆ 1ನೇ ಮನೆ ಆಗಿದ್ದರೆ, ಅಥವಾ ನಿಮಗೆ 4ನೇ ಮನೆ ಆಗಿದ್ದರೆ, ಅಥವಾ 2ನೇ ಮನೆ ಆಗಿದ್ದರೆ, ಅಥವಾ 5ನೇ ಮನೆ ಆಗಿದ್ದರೆ, 7ನೇ ಮನೆ ಆಗಿದ್ದರೆ, 10ನೇ ಮನೆ ಆಗಿದ್ದರೆ, 9ನೇ ಮನೆ ಆಗಿದ್ದರೆ, 11ನೇ ಮನೆ ಆಗಿದ್ದರೆ ನೀವು ಸಂಪೂರ್ಣವಾದ ಉತ್ತಮವಾದ ಫಲಗಳನ್ನ ಪಡ್ಕೋತೀರಾ. 90 ಭಾಗ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಂತರ ಅದೇ ಮೀನರಾಶಿಯಲ್ಲಿ ಶುಕ್ರನ ಜೊತೆ ಏನಾದರೂ ಶನಿ ಇದ್ದರೆ, ಆ ಶನಿ ಏನಾದರೂ ಉತ್ತರಾಭಾದ್ರಪದ ನಕ್ಷತ್ರ, ತನ್ನ ಶನಿ ತನ್ನ ಸ್ವಂತ ನಕ್ಷತ್ರದಲ್ಲೇ ಇರಬೇಕು. ಉತ್ತರಾಭಾದ್ರ ನಕ್ಷತ್ರ ಬಂದು ಶನಿಯ ನಕ್ಷತ್ರ. ಈ ಶನಿಯ ನಕ್ಷತ್ರದಲ್ಲೇ ಶನಿ ಇದ್ದಾಗ ಜೊತೆಲೆ ರೇವತಿ ನಕ್ಷತ್ರದಲ್ಲಿ ಶುಕ್ರನು ಮೀನರಾಶಿಯಲ್ಲಿ 2 ಗ್ರಹಗಳು ಇದ್ದರೆ ಖಂಡಿತವಾಗ್ಲೂ ಇದು ಏನಾಗ್ತದೆ ನಿಮಗೆ ಭಾರ್ಗವ ಮತ್ತು ಶಶಭಾರ್ಗವ ಕರ್ಮಯೋಗ ಅಂತ ಒಂದು ಬರುತ್ತೆ ಯೋಗ. ಶಶ ಅಂದರೆ ಶನಿ, ಭಾರ್ಗವ ಅಂದರೆ ಶುಕ್ರ. ಶಶಭಾರ್ಗವ ಕರ್ಮಯೋಗ ಅಂದರೆ ನೀವು ಕರ್ಮಯೋಗ ಒಳ್ಳೆ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಅಥವಾ ಕೆಲಸಕ್ಕೆ ಸೇರಿಕೊಂಡ್ರೆ ಅಲ್ಲಿ ಕೆಲಸದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಶ್ರೀಮಂತಕ್ಕೆ ಖಂಡಿತವಾಗ್ಲೂ ನಿಮಗೆ ತುಂಬ ರಿಚ್ಗೆ ತುಂಬ ಶ್ರೀಮಂತ ಕೋಟ್ಯಾಧಿಪತಿ ಆಗ್ತಕ್ಕಂಥ ಯೋಗ ಉತ್ಪತ್ತಿ ಆಗ್ತದೆ. ಅದು ಏನು ಮೀನರಾಶಿಯಲ್ಲಿ ಬಂದರೆ ಶುಕ್ರ ಮತ್ತು ಶನಿ ಕಾಂಬಿನೇಷನ್ ಈ ನಕ್ಷತ್ರಗಳಲ್ಲಿ ಬಂದರೆ. ನಂತರ ಇಲ್ಲಿ ತುಲಾರಾಶಿಯಲ್ಲೂ ಅಷ್ಟೇ ಶನಿ ಗ್ರಹ ಸ್ವಾತಿ ನಕ್ಷತ್ರದಲ್ಲಿರಬೇಕು, ಶುಕ್ರ ಗ್ರಹನೂ ಅಷ್ಟೇ ನಿಮ್ಮ ಜೊತೆಲಿತ್ತು ಅಂದರೆ ಅದು ಶುಕ್ರ ಗ್ರಹ ಎಲ್ಲಾದರೂ ಓಕೆ, ಈ 3 ನಕ್ಷತ್ರದಾಗ ಎಲ್ಲಾದರೂ ಓಕೆನೆ, ಬಟ್ ಶನಿ ಮಾತ್ರ ಸ್ವಾತಿ ನಕ್ಷತ್ರದಲ್ಲಿರಬೇಕು. ಜೊತೆಲಿ ಶುಕ್ರ ಇಲ್ಲಿತ್ತು ಅಂದರೆ ಶುಕ್ರನ ಸ್ವಕ್ಷೇತ್ರ ಆಗ್ತದೆ ಇದು. ಆಗ ಶುಕ್ರ ಉಚ್ಚನಾಗ್ತಾನೆ. ನಿಮ್ಗೆ ಹೇಳ್ತಾ ಇದ್ದಿಲ್ಲ, ನಿಮಗೆ ಈ ಮನೆ ಕೊಡೋಕ್ಕಿಂತ ಹೆಚ್ಚು ಫಲ ಈ ಮನೆಯಲ್ಲಿ ಕೊಡುತ್ತೆ ನಿಮಗೆ. 95% ಭಾಗ ಇಲ್ಲಿ ಶನಿ ಉಚ್ಚ ಆಗ್ತಾನೆ ಒಂದಾದರೆ, ಶುಕ್ರ ಸ್ವಕ್ಷೇತ್ರ ಆಗ್ತಾನೆ. ಸೊ 2 ಗ್ರಹಗಳು ಏನಾದ್ರು ತುಲಾರಾಶಿಯಲ್ಲಿ ಇತ್ತು ಅಂದರೆ ಆ ಭಾವ ಏನಾದರೂ ಆ ಮನೆ ಏನಾದರೂ ನಿಮಗೆ ಕೇಂದ್ರ ಸ್ಥಾನಗಳು ತ್ರಿಕೋಣ ಸ್ಥಾನಗಳು ಆಗಿದ್ರೆ, ತ್ರಿಕೋಣ ಸ್ಥಾನಗಳು ಅಂದರೆ 1, 5, 9, ಕೇಂದ್ರ ಸ್ಥಾನಗಳು ಅಂದರೆ 1, 4, 7 ಮತ್ತು 10, ಈ ಭಾವಗಳೇನಾದರೂ ಆಗಿದ್ರೆ ಖಂಡಿತವಾಗ್ಲೂ ಬರೆದಿಟ್ಕೊಳ್ಳಿ, ನಿಮಗೆ ಅತ್ಯಂತ ಮಹಾಧನಯೋಗ ಉಂಟಾಗ್ತದೆ. ತುಂಬ ಪುಣ್ಯವಂತರಾಗ್ತೀರಾ. ಆ ಶುಕ್ರ ಮತ್ತು ಶನಿ ಯಾವ್ಯಾವ ಭಾವಕ್ಕೆ ಅಧಿಪತಿಗಳಾಗಿರ್ತಾರೋ ಆ ಭಾವಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಸಂಪೂರ್ಣ ಫಲಗಳನ್ನು ನೀವು ಅನುಭವಿಸ್ತೀರಾ.
ಇದೊಂದು 95 ಭಾಗ, ಇದು 90 ಭಾಗ. ಇನ್ನೆಚ್ಚು ಫಲ ಕೊಡ್ತಕ್ಕಂಥದ್ದು ಕುಂಭರಾಶಿ. ಕುಂಭರಾಶಿಯಲ್ಲಿ ಶನಿ ಮತ್ತು ಶುಕ್ರ ಗ್ರಹಗಳು ಬಂದಾಗ ಅದರಲ್ಲೂ ಶತಭಿಷ ನಕ್ಷತ್ರ ಅಥವಾ ಪೂರ್ವಭಾದ್ರ ನಕ್ಷತ್ರ, ಇಲ್ಲಿ ಧನಿಷ್ಠ ಬರ್ತದೆ, ಧನಿಷ್ಠ ಬೇಡ, ಶತಭಿಷ ಮತ್ತು ಪೂರ್ವಭದ್ರ ಈ ಎರಡು ನಕ್ಷತ್ರಗಳಲ್ಲಿ ಕುಂಭರಾಶಿಯಲ್ಲಿ ಶನಿ ಮತ್ತು ಶುಕ್ರ ಗ್ರಹ ಬಂದಾಗ 90% ಭಾಗ ಧನಪ್ರಾಪ್ತಿಯಾಗ್ತದೆ ನಿಮಗೆ. ಒಂದು ವೇಳೆ ಶನಿ ಒಂದೇ ಇದ್ರೂ ಓಕೆ, ಇಲ್ಲಿ ಶನಿ ಇದ್ದು ಶುಕ್ರ ಏನಾದರೂ ಉಚ್ಚನಾಗಿನೋ ಅಥವಾ ಮಿಥುನದಲ್ಲೋ ಅಥವಾ ಇಲ್ಲಿ ನೋಡಿ ತುಲಾರಾಶಿಯಲ್ಲಿ ಇದ್ದು ಸಹ ಉತ್ತಮವಾದಂಥ ಫಲಗಳ 90 ಭಾಗ ಫಲಗಳನ್ನ ಪಡ್ಕೋತೀರಾ ನೀವು. ಇದಂತಾಯ್ತು. ನೆಕ್ಸ್ಟ್ ಇನ್ನು ಅತಿ ಹೆಚ್ಚು ಫಲ ಕೊಡ್ತಕ್ಕಂಥದ್ದು ಮಿಥುನ ಮತ್ತು ಕಟಕ, ಎರಡು ಸೇಮ್ 70-70 ಇರ್ತದೆ ನಿಮಗೆ. ನೋಡಿ, ಶುಕ್ರ ಮಿಥುನ ರಾಶಿಯಲ್ಲಿ ಬಂದು ಶನಿ ಗ್ರಹ ಜೊತೆ ಅಲ್ಲೇ ಇದ್ದಾಗ ಇದು ಸಹ ಅತ್ಯಂತ ಧನಯೋಗ ಉಂಟಾಗ್ತದೆ. ನಿಮ್ಮನ್ನ ಕೋಟ್ಯಾಧಿಪತಿ ಮಾಡ್ತಕ್ಕಂಥ ಯೋಗ ಉತ್ಪತ್ತಿ ಆಗ್ತದೆ. ಜೊತೆಲಿ ಮತ್ತೆ ಕಟಕ ರಾಶಿಯಲ್ಲಿ ಶನಿ ಬಂದು ಅಲ್ಲಿ ಶುಕ್ರ ಗ್ರಹ ಇದ್ದರೆ ಅಂದರೆ ಕಟಕ ರಾಶಿಯಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಶನಿ ಇರಬೇಕು, ಶುಕ್ರ ಬಂದು ಆಶ್ಲೇಷ ನಕ್ಷತ್ರದಲ್ಲಿ ಶುಕ್ರ ಇರಬೇಕು. ಆಗ ಸಹ ನಿಮಗೆ 70 ಭಾಗ ಧನಲಾಭ ಉತ್ಪತ್ತಿ ಆಗ್ತದೆ. ಒಳ್ಳೆ ಉದ್ಯೋಗಾವಕಾಶಗಳು ಸಿಗುತ್ತೆ ನಿಮಗೆ. ಫಾರಿನ್ ಕಂಟ್ರಿ ವಿದೇಶ ಪ್ರಯಾಣಗಳಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಶುಕ್ರ ಮತ್ತು ಶನಿ ನಿಮಗೆ ವಾಯುತತ್ವ ರಾಶಿಗಳಲ್ಲಿ ಎಲ್ಲೆಲ್ಲಿ ಬರ್ತಾನೋ ಅಲ್ಲೆಲ್ಲ ಸಹ ನಿಮಗೆ ವಿದೇಶ ಪ್ರಯಾಸಗಳು, ವಿದೇಶ ಪ್ರಯಾಣಗಳು, ಆಮೇಲೆ ಭೂಮಿ ಖರೀದಿ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಶನಿ ಮತ್ತು ಶುಕ್ರ ಏನಾದರೂ ವಾಯುತತ್ವ ರಾಶಿಗಳಲ್ಲಿ ಬಂದರೆ ನೀವು ಸೈಟ್ ಖರೀದಿ ಮಾಡ್ತಕ್ಕಂಥದ್ದು, ಮನೆ ಖರೀದಿ ಮಾಡ್ತಕ್ಕಂಥದ್ದು, ಈ ಯೋಗಗಳು ಉತ್ಪತ್ತಿ ಆಗ್ತದೆ ಎರಡು ಗ್ರಹಗಳು ಜೊತೆಯಲ್ಲಿದ್ದಾಗ. ಅಕಸ್ಮಾತ್ ಶುಕ್ರನೋ ಶನಿನೋ ಒಬ್ಬರೇ ಇದ್ದು, ಅಥವಾ ಇಲ್ಲಿ ಶುಕ್ರ ಇತ್ತು ಅಂದರೆ ಶನಿ ಉಚ್ಚನಾಗಿದ್ದರೆ, ಅಥವಾ ಇಲ್ಲಿ ಶನಿ ಇದ್ದು ಶುಕ್ರ ಇಲ್ಲೇನಾದರೂ ಉಚ್ಚನಾಗಿದ್ದರೆ, ಆಗ ನಿಮ್ಗೆ ಏನಾಗ್ತದೆ, ಖಂಡಿತವಾಗ್ಲೂ ಉತ್ತಮವಾದಂಥ ಧನಯೋಗ ಉಂಟಾಗ್ತದೆ, ಭೂಮಿಯೋಗ, ವಿಶೇಷವಾಗಿ ಭೂಮಿಯೋಗ ಉಂಟಾಗ್ತದೆ. ಒಂದು ಶುಕ್ರ ಉಚ್ಚ ಆಗಿರಬೇಕು, ಶನಿ ಇಲ್ಲಿರಬೇಕು, ಅಥವಾ ಶನಿ ಇಲ್ಲಿರಬೇಕು, ಅಥವಾ ಶುಕ್ರ ಇಲ್ಲಿರಬೇಕು, ಶನಿ ಉಚ್ಚನಾಗಿರಬೇಕು. ಇಬ್ಬರಲ್ಲಿ ಯಾರಾದರೂ ಒಬ್ರು ಉಚ್ಚ ಆಗಿರಬೇಕು. ಇನ್ನು ಒಂದು ಗ್ರಹ ಬಂದು ವಾಯುತತ್ವ ರಾಶಿಗಳೆಲ್ಲಾದರೂ ಇರಬೇಕು. ಅದೇ ಸೇಮ್ ಕೇಸು ನಿಮಗೆ ಕಟಕ ರಾಶಿಯಲ್ಲೂ ಶುಕ್ರ ಮತ್ತು ಶನಿ ಇದೇ ರೀತಿಯಲ್ಲಿ ಪೊಸಿಷನ್ ಇಲ್ಲದ್ರೆ ಖಂಡಿತ ಧನಲಾಭ, ಭೂಮಿಯೋಗ ಉತ್ಪತ್ತಿ ಖಂಡಿತವಾಗ್ಲೂ ಉತ್ಪತ್ತಿ ಆಗ್ತದೆ. ಇಷ್ಟು ಇವು ತುಂಬ ಫಲ ಕೊಡ್ತಕ್ಕಂಥ. ಸೇಮ್ ವೃಶ್ಚಿಕ ರಾಶಿಯಲ್ಲೂ ಆಗ್ತದೆ. ವೃಶ್ಚಿಕ ರಾಶಿ ಶತ್ರುವಿನ ಮನೆ ಆದರೂ ಸಹ ವೃಶ್ಚಿಕ ರಾಶಿಯಲ್ಲಿ ಶನಿ ಗ್ರಹ ಅನುರಾಧ ನಕ್ಷತ್ರದಲ್ಲಿ ಬಂದರೆ, ಅನುರಾಧ ನಕ್ಷತ್ರ ಶನಿಗೆ ಗ್ರಹದ ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಅಲ್ಲಿ ಏನಾದರೂ ಶುಕ್ರ ಶನಿ ಖಂಡಿತವಾಗ್ಲೂ ಬಂದಾಗ ನಿಮಗೆ ಅತ್ಯಂತ ಹೆಚ್ಚು ಫಲ ಕೊಡ್ತಾರೆ, ಅತ್ಯಂತ ಹೆಚ್ಚು ರಾಜಯೋಗ ಉತ್ಪತ್ತಿ ಮಾಡ್ತಾರೆ. ಇದು ಸಹ ಇಲ್ಲಿ ಸಹ ನಿಮಗೆ 70% ಭಾಗ ಲಾಭ ಉತ್ಪತ್ತಿ ಆಗ್ತದೆ. ಒಂದು ವೇಳೆ ಶನಿ ಜಾತಕದಲ್ಲಿ ಮೇಷರಾಶಿಯಲ್ಲಿ ನೀಚ ಆದರೆ ಕೇವಲ 40% ಅಷ್ಟೇ ನಿಮಗೆ ಫಲ ಕೊಡುತ್ತೆ. ಅದೇ ಶನಿ ವೃಷಭ ರಾಶಿಯಲ್ಲಿ ಬಂದರೆ 50% ಅಷ್ಟೇ ಕೊಡುತ್ತೆ, ಫಲ ಇರೋದಿಲ್ಲ. ಏಕೆಂದರೆ ಶನಿ ಗ್ರಹಕ್ಕೆ ಪೃಥ್ವಿ ತತ್ವ ರಾಶಿ ಮತ್ತು ಅಗ್ನಿತತ್ವ ರಾಶಿ ಅಷ್ಟೊಂದು ಫಲ ಕೊಡೋದಿಲ್ಲ. ಅದೇ ಶನಿ ನಿಮಗೆ ಸಿಂಹರಾಶಿಯಲ್ಲಿ ಬಂದರೆ ಕೇವಲ 50% ಅಷ್ಟೇ ಫಲ ಇರುತ್ತೆ.
ಕನ್ಯಾ ರಾಶಿಯಲ್ಲಿ 50% ಅಷ್ಟೇ ಫಲ ಕೊಡುತ್ತೆ, ಅಷ್ಟೊಂದೇನು ಉತ್ತಮ ಫಲ ಕೊಡೋದಿಲ್ಲ. ಅದೇ ಶನಿಗ್ರಹ ನಿಮಗೆ ಧನುರ್ ರಾಶಿಯಲ್ಲಿ 50 ಭಾಗ ಕೊಡುತ್ತೆ, ಮಕರ ರಾಶಿಯಲ್ಲಿ 60 ಭಾಗ ಕೊಡುತ್ತೆ. ಅದೇ ಮಕರ ರಾಶಿಯಲ್ಲಿ ಶನಿ ಇರ್ತಕ್ಕಂಥ ಶನಿಗೆ ಏನಾದರೂ ಕುಜ ಬಂದು ಇಲ್ಲಿ ಉಚ್ಚನ ಆದರೆ, ಕುಜಗ್ರಹ ಇಲ್ಲಿ ಉಚ್ಚನ ಆದರೆ ನಿಮಗೆ ಖಂಡಿತವಾಗಿ ರಾಜಯೋಗ ಉಂಟಾಗ್ತದೆ. ಜೊತೆಲಿ ಚಂದ್ರ ಇದ್ದರೆ ಅಥವಾ ಕಟಕ ರಾಶಿಯಲ್ಲಿ ಚಂದ್ರ ಇದ್ದೋ ಮಕರ ರಾಶಿಯಲ್ಲಿ ಶನಿ ಇದ್ದರೆ ಒಬ್ರನ್ನೊಬ್ರು ದೃಷ್ಟಿ ಕೊಟ್ಟು ನೋಡಿಕೊಂಡಾಗ ಆಗಲೂ ಸಹ ನಿಮಗೆ ಉತ್ತಮವಾದಂಥ ಭೂಮಿಯೋಗ, ಧನಯೋಗ ಪ್ರಾಪ್ತಿ ಆಗ್ತದೆ. ಉತ್ತಮವಾದಂಥ ಒಂದು ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ, ನಾನಾ ಥರ ಬಿಸ್ನೆಸ್ ಮಾಡೋಕ್ಕೆ ಅನುಕೂಲ ಆಗ್ತದೆ ನಿಮಗೆ. ನೋಡ್ಕೊಳ್ಳಿ, ಯಾರ್ಯಾರ ಜಾತಕದಲ್ಲಿ ಶುಕ್ರ ಮತ್ತು ಶನಿ ಜಲತತ್ವ ರಾಶಿಗಳಲ್ಲಿ ಮತ್ತು ವಾಯುತತ್ವ ರಾಶಿಗಳಲ್ಲೇ ಬರಬೇಕು. ಯಾವ್ಯಾವುದು ಜಲತತ್ವ ರಾಶಿಗಳು? ಮೀನ, ಕಟಕ ಮತ್ತು ವೃಶ್ಚಿಕ. ಈ ಜಲತತ್ವ ಮೂರು ರಾಶಿಗಳಲ್ಲೇನಾದರೂ ಶನಿ ಶುಕ್ರ ಇದ್ದರೆ, ಅಥವಾ ವಾಯುತತ್ವ ರಾಶಿಗಳು ಕುಂಭ, ಮಿಥುನ ಅಥವಾ ತುಲಾ, ಈ ಮೂರು ರಾಶಿಗಳಲ್ಲಿ ನೋಡಿ ಈ ರೀತಿ ಕಾಂಬಿನೇಷನ್ ಬರಬೇಕು. ಟ್ರಯಾಂಗಲ್ ಕುಂಭ, ಮಿಥುನ, ತುಲಾ ಈ ಮೂರು ರಾಶಿಗಳ ಶುಕ್ರ ಶನಿ ಬರಬೇಕು. ಅಥವಾ ಜಲತತ್ವಗಳು ಮೀನ, ಕಟಕ ಅಥವಾ ವೃಶ್ಚಿಕ ಈ ಮೂರು ಟ್ರಯಾಂಗಲ್ ರಾಶಿಗಳಲ್ಲಿ ಶುಕ್ರ ಮತ್ತು ಶನಿ ಬರಬೇಕು. ಆಗ ಖಂಡಿತವಾಗ್ಲೂ ನಿಮಗೆ ವಿಪರೀತವಾದ ಧನಲಾಭ, ಭೂಮಿಯೋಗ, ಸ್ವಂತ ಮನೆ, ಉದ್ಯೋಗದಲ್ಲಿ ಪ್ರಮೋಷನ್ಸ್ ಬರತಕ್ಕಂಥದ್ದು, ಆಮೇಲೆ ಸ್ವಂತ ಬಿಸ್ನೆಸ್ ಮಾಡಿ ಧನಲಾಭ ಮಾಡತಕ್ಕಂಥದ್ದು ಖಂಡಿತವಾಗ್ಲೂ 99% ಬಂದೇ ಬರುತ್ತೆ. ನೋಡ್ಕೊಳ್ಳಿ. ಒಂದು ವೇಳೆ ಎರಡು ಗ್ರಹಗಳು ಒಂದೇ ಮನೇಲಿ ಇಲ್ಲ ಅಂದರೂ ಸಹ ಒಂದು ಗ್ರಹ ಎಲ್ಲಾದರೂ ವಾಯುತತ್ವ ರಾಶಿಯಲ್ಲಿದ್ದು ಇನ್ನೊಂದು ಗ್ರಹ ಉಚ್ಚ ಸ್ಥಾನ ಆಗಿದ್ರೆ, ಅಥವಾ ಶುಕ್ರ ಎಲ್ಲಾದರೂ ಬೇರೆ ಕಡೆ ಇದ್ದು, ಅಂದರೆ ವಾಯುತತ್ವ ರಾಶಿಗಳಲ್ಲೋ ಜಲತತ್ವಗಳಲ್ಲಿ ಇದ್ದು, ಅಥವಾ ಒಂದು ವೇಳೆ ಶುಕ್ರ ಕಟಕ ರಾಶಿಯಲ್ಲಿದ್ದರು ಶನಿ ಏನಾದರೂ ಉಚ್ಚನಾಗಿದ್ರೆ, ಅಥವಾ ಶುಕ್ರ ವಾಯುತತ್ವ ರಾಶಿಯಲ್ಲಿದ್ದರು ಶನಿ ಉಚ್ಚನಾಗಿದ್ರೆ, ಅಥವಾ ಶುಕ್ರ ಕುಂಭ ರಾಶಿಯಲ್ಲಿದ್ದು ಶನಿ ಉಚ್ಚನಾಗಿದ್ರೆ, ಒಂದು ವೇಳೆ ಶನಿ ಕಟಕ ರಾಶಿಯಲ್ಲೋ ಮಿಥುನ ರಾಶಿಯಲ್ಲೋ ಮೀನ ರಾಶಿಯಲ್ಲೋ ಕುಂಭ ರಾಶಿಯಲ್ಲಿದ್ದು ಆಗ ಶುಕ್ರ ಉಚ್ಚನಾಗಿದ್ದರೆ ಅದು ಸಹ ನಿಮಗೆ ಸೇಮ್ ಕೇಸು ಸೇಮ್ ಲಾಭ, 95% ಲಾಭ ಕೊಟ್ಟೇ ಕೊಡುತ್ತೆ ನಿಮಗೆ. ಅದು ಯಾವಾಗ ಆ ಸಂಪೂರ್ಣ ಫಲ ಬರಬೇಕು ಅಂದರೆ ಶುಕ್ರದಶೆ ಅಥವಾ ಶನಿ ದಶೆ. ಶುಕ್ರದಶೆ 20 ವರ್ಷ, ಶನಿ ದಶೆ 19 ವರ್ಷ ಸಂಪೂರ್ಣವಾದ ರಾಜಯೋಗನ ಪಡ್ಕೋತೀರಾ. ಜಾತಕದಲ್ಲಿ ಶುಕ್ರ ಉಚ್ಚನಾದರೆ ಮಾಲವ್ಯೋಗ ಉಂಟಾಗ್ತದೆ, ಜಾತಕದಲ್ಲಿ ಶನಿಗ್ರಹ ಉಚ್ಚನಾದರೆ ಶಶಯೋಗ ಉಂಟಾಗ್ತದೆ. ಈ ಎರಡು ಯೋಗಗಳು ಇತ್ತು ಅಂದರೆ, ಶನಿ ಮತ್ತು ಶುಕ್ರ ಇಬ್ಬರು ಉಚ್ಚರಾದರು ಅಂದರೆ ಶಶಯೋಗ ಮತ್ತು ಮಾಲವ್ಯ ಯೋಗದಿಂದ ಅತ್ಯಂತ ರಾಜಯೋಗನ ಅನುಭವಿಸ್ತೀರಾ. ಧನಪ್ರಾಪ್ತಿ, ಭೂಮಿ ಯೋಗನ ಖಂಡಿತವಾಗ್ಲೂ ಅನುಭವಿಸ್ತೀರಾ. ಪುತ್ರ ಸಂತಾನ ಕೊಟ್ಟೇ ಕೊಡುತ್ತೆ. ಶನಿ ಉಚ್ಚನಾದ್ನು ಅಂದರೆ ಜಾತಕದಲ್ಲಿ ಶುಭಯೋಗದಲ್ಲಿ ಬಂದ ಅಂದರೆ ಖಂಡಿತವಾಗ್ಲೂ ಪುತ್ರ ಸಂತಾನ ಕೊಟ್ಟೇ ಕೊಡುತ್ತೆ. ಅದನ್ನು ಬರೆದಿಟ್ಕೊಬಿಡಿ. ಇವಿಷ್ಟು ನಿಮಗೆ ತಿಳಿಸ್ಬೇಕು ಅಂತ ತಿಳಿಸ್ಕೊಂಡಿದ್ದೀನಿ, ನೋಡ್ಕೊಳ್ಳಿ. ಬಹಳ ಮುಖ್ಯವಾಗಿ ನಿಮಗೆ ಹೆಚ್ಚು ಫಲ ಕೊಡ್ತಕ್ಕಂಥದ್ದು ವಾಯುತತ್ವ ಮತ್ತು ಜಲತತ್ವ ರಾಶಿಗಳಲ್ಲೇ ಫಲ ಕೊಡ್ತಕ್ಕಂಥದ್ದು ಶುಕ್ರ ಶನಿ. ಅಗ್ನಿತತ್ವ ಪೃಥ್ವಿತತ್ವದ ರಾಶಿಗಳಲ್ಲೇ ಫಲ ಕೊಡೋದಿಲ್ಲ. ಮೇಷ, ವೃಷಭ, ಸಿಂಹ, ಕನ್ಯಾ, ಧನಸ್ಸು, ಮಕರ ಈ ರಾಶಿಗಳಲ್ಲಿ ಶನಿ ಶುಕ್ರಗಳು ಅಷ್ಟು ಫಲ ಕೊಡೋದಿಲ್ಲ.
ಇದು ನಿಮಗೆ ಗೊತ್ತಿರಬೇಕು, ತಿಳ್ಕೊಳ್ಳಿ. ವಿಡಿಯೋನ ಮತ್ತೊಂದು ಸರಿ ನೋಡಿ, ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದಿಗೆ ಲೈಕ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.